ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು ಎಂಟನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಏಳು ಪರಿಮಾಣಗಳ ಹೋಲಿಕೆ. ಈ ಅಧ್ಯಾಯದಲ್ಲಿ ಬರುವ ಇವುಗಳನ್ನು ಪ್ರಯತ್ನಿಸಿ ಲೆಕ್ಕಗಳನ್ನು ಬಿಡಿಸೋಣ. ಮೊದಲಿಗೆ ಪುಟ ಸಂಖ್ಯೆ ಮೂರರಲ್ಲಿ ಇರುವ ಇವುಗಳನ್ನು ಪ್ರಯತ್ನಿಸಿ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ಒಂದು, ಪ್ರಾಥಮಿಕ ಶಾಲೆಯೊಂದರಲ್ಲಿ ಪಾಲಕರು ತಮ್ಮ ಮಕ್ಕಳ ಮನೆ ಅಭ್ಯಾಸಕ್ಕೆ ಸಹಾಯ ಮಾಡಲು ದಿನದ ಎಷ್ಟು ಸಮಯವನ್ನು ವಿನಿಯೋಗಿಸುತ್ತಾರೆ ಎಂದು ವಿಚಾರಿಸಲಾಯಿತು. ಅರ್ಧ ಗಂಟೆಯಿಂದ ಒಂದೂವರೆ ಗಂಟೆ ಸಹಾಯ ಮಾಡುವ ತೊಂಬತ್ತು ಪಾಲಕರು ಅಲ್ಲಿದ್ದರು. ಅವರುಗಳು ತಿಳಿಸಿದಂತೆ ಸಹಾಯ ಮಾಡುವ ಅವಧಿಗೆ ಅನುಗುಣವಾಗಿ ಪಾಲಕರ ಶೇಕಡಾ ಪ್ರಮಾಣವನ್ನು ಪಕ್ಕದ ಚಿತ್ರದಲ್ಲಿ ತೋರಿಸಿದೆ. ದಿನಕ್ಕೆ ಒಂದೂವರೆ ಗಂಟೆಗಿಂತ ಹೆಚ್ಚು ಸಹಾಯ ಮಾಡುವವರು ಇಪ್ಪತ್ತು ಪರ್ಸೆಂಟ್, ಅರ್ಧ ಗಂಟೆಯಿಂದ ಒಂದೂವರೆ ಗಂಟೆ ಸಹಾಯ ಮಾಡುವವರು ಮೂವತ್ತು ಪರ್ಸೆಂಟ್, ಸಹಾಯವನ್ನೇ ಮಾಡದವರು ಐವತ್ತು ಪರ್ಸೆಂಟ್. ಇವುಗಳಿಂದ ಕೆಳಗಿನವುಗಳಿಗೆ ಉತ್ತರಿಸಿ. ಅಂದರೆ ಈ ಮೇಲೆ ಕೊಟ್ಟಂತಹ ದತ್ತಾಂಶಗಳನ್ನು ಆಧರಿಸಿ ಈ ಮೂರು ಲೆಕ್ಕಗಳನ್ನು ನಾವು ಬಿಡಿಸಬೇಕು. ಮೊದಲಿಗೆ ಏನೇನು ಕೊಟ್ಟಿದ್ದಾರೆ ಅಂತೇಳಿ ನೋಡೋಣ. ಈ ಒಂದು ಚಿತ್ರದಲ್ಲಿ ಪಾಲಕರ ಶೇಕಡಾ ಪ್ರಮಾಣವನ್ನು ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಅರ್ಧ ಗಂಟೆಯಿಂದ ಒಂದೂವರೆ ಗಂಟೆ ಸಹಾಯ ಮಾಡುವವರು ಎಷ್ಟಿದ್ದಾರೆ ಅಂದರೆ ತೊಂಬತ್ತು ಪಾಲಕರಿದ್ದಾರೆ. ಈ ಒಂದು ನಾವು ಅಂಶವನ್ನು ಬಳಸಿಕೊಂಡು ಲೆಕ್ಕಗಳನ್ನು ಪರಿಹರಿಸಬೇಕು. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಮೊದಲಿಗೆ ಪ್ರಶ್ನೆ ಸಂಖ್ಯೆ ಒಂದು, ಸಮೀಕ್ಷೆ ಮಾಡಲಾದ ಪಾಲಕರ ಸಂಖ್ಯೆ ಎಷ್ಟು? ಯಾವ ರೀತಿ ಬಿಡಿಸೋದಂತೇಳಿ ನೋಡೋಣ. ಮೊದಲಿಗೆ ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ಸಮೀಕ್ಷೆ ಮಾಡಲಾದ ಪಾಲಕರ ಸಂಖ್ಯೆ ಎಕ್ಸ್ ಆಗಿರಲಿ. ಅರ್ಧ ಗಂಟೆಯಿಂದ ಒಂದೂವರೆ ಗಂಟೆ ಸಹಾಯ ಮಾಡುವ ಪಾಲಕರ ಸಂಖ್ಯೆ ತೊಂಬತ್ತು. ಈ ಪೋಷಕರ ಶೇಕಡಾವಾರು ಈಕ್ವಲ್ ಟು ಮೂವತ್ತು ಪರ್ಸೆಂಟ್. ಈ ಪೋಷಕರು ಅಂದರೆ ಅರ್ಧ ಗಂಟೆಯಿಂದ ಒಂದೂವರೆ ಗಂಟೆ ಸಹಾಯ ಮಾಡುವ ಪಾಲಕರು. ಆದ್ದರಿಂದ ಮೂವತ್ತು ಪರ್ಸೆಂಟರ ಎಕ್ಸ್ ಈಕ್ವಲ್ ಟು ತೊಂಬತ್ತು. ಇಲ್ಲಿ ಮೂವತ್ತು ಪರ್ಸೆಂಟ್ ಅಂದರೆ ಮೂವತ್ತು ಡಿವೈಡೆಡ್ ಬೈ ನೂರು, ರ ಅಂದರೆ ಗುಣಿಸು ಎಂದರ್ಥ. ಎಕ್ಸ್ ಈಕ್ವಲ್ ಟು ತೊಂಬತ್ತು. ಇದನ್ನು ಈ ಕಡೆ ಓರೆ ಗುಣಾಕಾರ ಮಾಡಿದಾಗ ಎಕ್ಸ್ ಈಕ್ವಲ್ ಟು ತೊಂಬತ್ತು ಇಂಟು ನೂರು ಡಿವೈಡೆಡ್ ಬೈ ಮೂವತ್ತು ಆಗುತ್ತದೆ. ಈ ಝೀರೋ ಈ ಝೀರೋ ಕ್ಯಾನ್ಸಲು, ಮೂರೊಂದಲೇ ಮೂರು ಮೂರಲೇ ಒಂಬತ್ತು, ಮೂರು ಇಂಟು ನೂರು ಅಂದರೆ ಮೂರುನೂರು ಆಗುತ್ತದೆ. ಅಂದರೆ ಎಕ್ಸ್ ಈಕ್ವಲ್ ಟು ಮೂರುನೂರು ಆಯಿತು. ಆದ್ದರಿಂದ ಸಮೀಕ್ಷೆ ಮಾಡಲಾದ ಪಾಲಕರ ಸಂಖ್ಯೆ ಮೂರುನೂರು ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, ಪ್ರಶ್ನೆ ಸಂಖ್ಯೆ ಎರಡು, ಸಹಾಯವನ್ನು ಮಾಡುವುದಿಲ್ಲ ಎಂದ ಪಾಲಕರ ಸಂಖ್ಯೆ ಎಷ್ಟು? ಯಾವ ರೀತಿ ಬಿಡಿಸೋದಂತೆ ನೋಡೋಣ. ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ಸಹಾಯವನ್ನು ಮಾಡುವುದಿಲ್ಲ ಎಂದ ಪಾಲಕರ ಶೇಕಡಾವಾರು ಐವತ್ತು ಪರ್ಸೆಂಟ್. ಈಗಾಗಲೇ ನಾವು ಪಾಲಕರ ಒಟ್ಟು ಸಂಖ್ಯೆಯನ್ನು ಕಂಡುಹಿಡ್ಕೊಂಡಿದ್ದೀವಿ. ಎಷ್ಟಂದರೆ ಮೂರ್ನೂರು. ಅಂದರೆ ಒಟ್ಟು ಪಾಲಕರ ಸಂಖ್ಯೆ ಈಕ್ವಲ್ ಟು ಮೂರ್ನೂರು. ಸಹಾಯವನ್ನು ಮಾಡುವುದಿಲ್ಲ ಎಂದ ಪಾಲಕರ ಸಂಖ್ಯೆ ಈಕ್ವಲ್ ಟು ಮೂರ್ನೂರರಲ್ಲಿ ಐವತ್ತು ಪರ್ಸೆಂಟ್. ಅಂದರೆ ಇದನ್ನ ಯಾವ ರೀತಿ ಬರ್ಕೊಳ್ಳೋದಂದರೆ ಮೂರ್ನೂರು ಇಂಟು ಐವತ್ತು ಪರ್ಸೆಂಟ್ ಅಂದರೆ ಐವತ್ತು ಡಿವೈಡೆಡ್ ಬೈ ನೂರು. ಇವೆರಡು ಜೀರೋ ಇವೆರಡು ಜೀರೋ ಕ್ಯಾನ್ಸಲ್ಲು. ಎಷ್ಟು? ಐವತ್ತು ಇಂಟು ಮೂರು ಅಂದರೆ ಒಂದೂರ ಐವತ್ತು ಆಗುತ್ತದೆ. ಆದ್ದರಿಂದ ಸಹಾಯವನ್ನು ಮಾಡುವುದಿಲ್ಲ ಎಂದ ಪಾಲಕರ ಸಂಖ್ಯೆ ಈಕ್ವಲ್ ಟು ಒಂದೂರ ಐವತ್ತು ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, ಒಂದೂವರೆ ಗಂಟೆಗಿಂತ ಹೆಚ್ಚು ಸಹಾಯ ಮಾಡುತ್ತೇವೆ ಎಂದ ಪಾಲಕರ ಸಂಖ್ಯೆ ಎಷ್ಟು? ಅಂದರೆ ಒಂದೂವರೆ ಗಂಟೆಗಿಂತ ಹೆಚ್ಚು ಸಹಾಯ ಮಾಡುತ್ತೇವೆ. ಯಾವ ರೀತಿ ಬಿಡಿಸೋದಂತೆ ನೋಡೋಣ. ಒಂದೂವರೆ ಗಂಟೆಗಿಂತ ಹೆಚ್ಚು ಸಹಾಯ ಮಾಡುತ್ತೇವೆ ಎಂದ ಪಾಲಕರ ಶೇಕಡಾವಾರು ಈಕ್ವಲ್ ಟು ಇಪ್ಪತ್ತು ಪರ್ಸೆಂಟ್. ಅಂತಹ ಪಾಲಕ ಅಂದರೆ ಇಲ್ಲಿ ನಮ್ಗೆ ಗೊತ್ತಿದೆ ಒಟ್ಟು ಪಾಲಕರ ಸಂಖ್ಯೆ ಎಷ್ಟಿದೆ? ಮೂರ್ನೂರು ಇದೆ. ಹಾಗಾಗಿ ಅಂತಹ ಪಾಲಕರ ಸಂಖ್ಯೆ ಈಕ್ವಲ್ ಟು ಮೂರ್ನೂರರಲ್ಲಿ ಇಪ್ಪತ್ತು ಪರ್ಸೆಂಟ್ ಅಂದರೆ ಇಪ್ಪತ್ತು ಡಿವೈಡೆಡ್ ಬೈ ನೂರು ಇಂಟು ಮೂರ್ನೂರು. ಇವೆರಡು ಜೀರೋ ಇವೆರಡು ಜೀರೋ ಕ್ಯಾನ್ಸಲ್ಲು. ಇಪ್ಪತ್ತು ಇಂಟು ಮೂರು ಅಂದರೆ ಅರವತ್ತು ಆಗುತ್ತದೆ. ಆದ್ದರಿಂದ ಒಂದೂವರೆ ಗಂಟೆಗಿಂತ ಹೆಚ್ಚು ಸಹಾಯ ಮಾಡುತ್ತೇವೆ ಎಂದ ಪಾಲಕರ ಸಂಖ್ಯೆ ಅರವತ್ತು ಆಗುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ ಒಂದು ಮುಕ್ತಾಯವಾಯಿತು. Thank you all.